ಮೊದಲನೇದಾಗಿ ಭೂಮಿಗಾದ್ರ ಗೋಲಾಕಾರ, ತಾಯಿ ಪ್ರೀತಿಯ ಮಮಕಾರ. ಭೂಮಿಯ ಗಾತ್ರ ಗೋಲಾಕಾರ, ತಾಯಿ ಪ್ರೀತಿಯ ಮಮಕಾರ, ಸ್ನೇಹ ಒಂದು ಗುಣಾಕಾರ. ಸಮಸ್ತ ಕುಂಟೋಜಿ ಜನತೆಗೆ ಹಾಗೂ ಸುತ್ತಮುತ್ತಲು ಬಂದಿರತಕ್ಕಂಥ ಕಲಾ ಪ್ರೇಮಿಗಳಿಗೆ ಈ ನಿಮ್ಮ ಕಾಮಿಡಿ ಕಿಲಾಡಿಗಳು ಸಂಜೆ ಬಸ್ಸೆ ಮಾಡುವ ನಮಸ್ಕಾರ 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 ಅಂತ ಹೇಳ್ತಾ, ಎರಡನೇ ಬಾರಿಗೆ ನನ್ನ ಕುಂಟೋಜಿ ಮಹಾನಗರಕ್ಕೆ ಆಗಮಿಸಿ ತಮ್ಮನ್ನೆಲ್ಲ ನೋಡುವಂಥ ಸೌಭಾಗ್ಯನ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಕಮಿಟಿಯ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ತಂಡದ ನಾಯಕರು ಕೂಡ ತುಂಬ ಹೃದಯ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಯಾಕೆ ಕುಂಟೋಜಿ ಗ್ರಾಮಕ್ಕೆ ನನಗೆ ಬರಕ್ಕೆ ಖುಷಿ ಆಗತ್ತಪ್ಪ ಅಂತಂದ್ರೆ, ನನಗೆ ಕಲಿಸಿದ ಗುರುಗಳ ಸ್ಥಾನಕ್ಕೆ ಬಂದು ನಾವು ಕಾರ್ಯಕ್ರಮ ನೀಡ್ತೀವಿ ಅಂತಂದ್ರೆ ನಮ್ಮ ಸೌಭಾಗ್ಯ ಅದು. ನಮ್ಮ ಗುರುಗಳು ಯಾರಂತ ನೀವು ಎಲ್ಲ ಆಶ್ಚರ್ಯ ಆಗಿರ್ಬೇಕು. ಇಷ್ಟೊಂದು ಕಾಮಿಡಿ ನನಗೆ ಹುಮ್ಮಸ್ಸು ಬರುತ್ತೆ. ನಾ ಇವತ್ತು ಕಾಮಿಡಿ ಕಲಿತೀನಿಯಪ್ಪ ಅಂತಂದ್ರೆ ಅದಕ್ಕೆ ವೃತ್ತಿ ರಂಗಭೂಮಿಯ ಕಲಾವಿದರು, ನಿಮ್ಮ ಕುಂಟೋಜಿಯ ಗ್ರಾಮದ ಹಿರಿಯ ಕಲಾವಿದರು ದಿವಂಗತ ನಾಗೇಸ್ವಾಮಿ ಅವರು ಕೂಡ ನಮ್ಮ ಗುರುಗಳು. ಅವರ ಸ್ಥಾನದಲ್ಲಿ ಬಂದು ಇವತ್ತಿನ ದಿವಸ ನಾವು ಕಾರ್ಯಕ್ರಮ ಮಾಡಾಕತ್ತೀವಿ ಅಂದ್ರೆ ಬಹಳ ಖುಷಿ ಆಗುತ್ತೆ. Thank you, thank you so much.
Okay okay.
ಇದೀಗ ದಿವಂಗತ ದೇವಕುಮಾರ್.
ಮಾಯಾ ಮುಂಗ ಹಾಕ್ಯಾನ.
ನೀ ಯಾಕೆ ಅವ್ವ ಯಾಕೆ? ತಡಿ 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 ತಡಿ.
ಮುಂದ್ ಐತೆ. ಟೂಸ್ಗೋ ಟೂಸ್ಗೋ
ಇಲ್ಲಿ ಶಾಕ್ ಕೊಟ್ರೆ ಅಲ್ಯಾಗ ಅರ್ತಿಂಗ ಆಯ್ತು.
ಟೂಸ್ ಟೂಸ್ಗೋ. ಈಗ ಅಣ್ಣ ಅವ್ರಿಗೆ ಗೊತ್ತದ ಒಳಗೆ ಲೋಚ್ ಮುಖ ಕಬ್ಬಿಣ ಹತ್ರ ಹೋದ್ರೆ ಏನ್ ಹಿಡ್ಕೋತ ಹಿಡೋದಿಲ್ಲಪ್ಪ.
ನಾನು ಹಿಡ್ಕೋಬೇಕಾಗಿತ್ತು, ನಿಂದೆ ಕಡ್ಕೋತ.
ಆ ಇದು ಕಬ್ಬಿಣನೂ ಅಲ್ಲ, ಇದು ನೋಚ್ ಮುಖನ ಅಲ್ಲ, ಇದು ಒಂಥರ ಕ್ವಾಟ್ ಇದ್ದಂಗೆ ಇದು ನೋಡ್ರಿ.
ಯಾಕ ನಂದು ಕಬ್ಬಣ ಐತಿ. ಹಾ, ಇದು ನೋಡ್ರಿ, ನೋಡಿ ಒಬ್ಬರು ಯಾರು ಹೋಗ್ಕಣ ಮಗ.
ನೋಡ ಮಗ ಕುದಿಸಿ ತತ್ತಿಗೆ ಕಡದ ಹಾಕ್ತಾರ ವಡಪಾಗನಕ್ಕ. ವಿಶೇಷವಾಗಿ ಎಲ್ಲ ನಮ್ಮ ಕುಂಟೋಜಿ ಗ್ರಾಮದ ಎಲ್ಲ ನನ್ನ ತಾಯಂದ್ರಿಗೂ, ಅಕ್ಕ ತಂಗಿಯಂದ್ರಿಗೂ, ಅಣ್ಣ ತಮ್ಮಂದ್ರಿಗೂ, ಗುರು ಹಿರಿಯರಿಗೂ, ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೂ, ನಮ್ಮೆಲ್ಲ ರಾಜ ಹುಲಿಗಳಿಗೂ, ನಿಮ್ಮೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಪ್ರೀತಿಯ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಚಿಕ್ಕ ಕಲಾವಿದ ನಿಮ್ಮೆಲ್ಲರ ಮನೆ ಮಗ ದೇವಕುಮಾರ ಮಾಡುವ ತಮ್ಮೆಲ್ಲರೂ ಕೂಡ ಕೋಟಿ ಕೋಟಿ ನಮಸ್ಕಾರ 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 ಅಂತ ಹೇಳುತ್ತಾ, ಇನ್ನೊಂದು ವಿಶೇಷವಾಗಿ ಎರಡನೇ ಬಾರಿ ಇಲ್ಲಿ ಬರೋದು. ಇನ್ನೊಂದು ಮೊದಲನೇ ಬಾರಿ 2017ರ ಇಸ್ವಿಯಲ್ಲಿ ನಾವು ಇಲ್ಲಿ ಬಂದಿದ್ದೀವಿ. ಅದಾದ್ಮೇಲೆ ಮತ್ತೆ 2023ಕ್ಕೆ ಮತ್ತೆ ಕಾಲಿಟ್ಟಿದ್ದೀವಿ. ನಿಮ್ಮೆಲ್ಲರ ನಗಿಸ್ಬೇಕು, ನಿಮ್ಮೆಲ್ಲರನ್ನ ರಂಜಿಸ್ಬೇಕು, ನಿಮ್ಮೆಲ್ಲರನ್ನ ಖುಷಿ ಪಡಿಸ್ಬೇಕಂತ ಬಂದಿದ್ದೀವಿ. ನಿಮ್ಮೆಲ್ಲರಿಂದ ನಮಗೇನು ಬೇಡ, ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ, ನಿಮ್ಮ ಆಶೀರ್ವಾದ, ಅದೇ ನಮ್ಮ ಕಲಾವಿದರಿಗೆ ಶ್ರೀರಕ್ಷೆ. ಅದು ಬಿಟ್ಟು ಬೇರೆ ಏನು ಕೊಡಕ್ಕೆ ಹೋಗ್ಬೇಡಿ. ವಿಶೇಷವಾಗಿ ಯಾಕಪ್ಪ ಅಂದ್ರೆ ಸಂಜು ಬಸ ಅವಾಗಲೇ ಹೇಳ್ದ, ನಾಗ ಅಜ್ಜನವ್ರನ್ನ ಪ್ರೀತಿ ಮಾಡದಿರೋರು ಯಾರೂ ಇಲ್ಲ ಅಂತಲ್ಲ. ಕರ್ನಾಟಕದ ಪ್ರತಿಯೊಂದು ಮೂಲೆಯಲ್ಲೂ ಕೂಡ ಅವ್ರು ಇಲ್ಲಂದ್ರೂ ಕೂಡ ಅವ್ರ ನೆನಪುಗಳು ಸದಾ ಕಾಲ ಎಲ್ಲರ ಮೊಬೈಲಲ್ಲಿ, ಎಲ್ಲರ ಟಿವಿಯಲ್ಲೂ ಸದಾ ಇದ್ದೇ ಇರ್ತದ. ಹಾಗಾಗಿ ನಮ್ಮ ಮನಸ್ಸಲ್ಲೂ ಕೂಡ ಅವ್ರು ಸದಾ ಯಾವತ್ತೂ ಇದ್ದೇ ಇರ್ತಾರ. ಅವರ ಒಂದು ಕಾಮಿಡಿನೇ ನಮ್ಗೆ ಸ್ಫೂರ್ತಿ. ಅವ್ರನ್ನ ಇನ್ನೊಮ್ಮೆ ಇಲ್ಲಿ ನೆನೆಸ್ಕೊಳ್ತ ನಾನು ಮಾತಾಡಕ್ಕೆ ಇಷ್ಟಪಡ್ತೀನಿ. ಅಣ್ಣ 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 ಅಜ್ಜರ ಸೈಲೆಂಟ್ ಹಂಗತೆ.
ಅದನ್ ಬಿಡು, ಇದನ್
ಸುದ್ದಿ ಗೊತ್ತಾತೇನ್ರಕ್ಕ? ಮೊದಲ ಸಂಜೂರ್ ಸುದ್ದಿ ಗೊತ್ತಾತ್ರಿ? ಜೋಡಿ ನಂಬರ್ 1 ಹೊಂಟಿದ್ರಿ, ಆಡಿಷನ್ ಪಾಸ್ ಆಗಿದ್ದ. ಆಡಿಷನ್ ಕೊಟ್ಟನ ಪಾಸ್ ಆಗ್ಬಿಟ್ಟನ, ಫೋನ್ ಹಚ್ಬಿಟ್ರಿ. ಇವ್ರ ಅಪ್ಪ ಹಚ್ಚಿಲ್ರಿ ಫೋನ್, ನನಗೆ ಹಚ್ಚಾರ. ಲೆಕ್ಕ ಹಾಕ್ರಿ ನೀವು.
ಏನ್ ಹಾಕ್ಬೇಕು ಅವರು?
ಅಲ್ಲ, ಲೆಕ್ಕ ಹಾಕ್ರಿ ನೀವು.
ಏನ್ ಲೆಕ್ಕ ಹಾಕ್ಬೇಕು?
ಲೆಕ್ಕ ಅವ್ರಿಗೆ ಗೊತ್ತಾಕ. ಇವ್ರ ಅಪ್ಪಗ ಫೋನ್ ಹಚ್ಚಿಲ್ಲ, ನನಗೆ ಫೋನ್ ಹಚ್ಚಾರ, ಲೆಕ್ಕ ಹಾಕ್ರಿ ನೀವು.
ಎಷ್ಟು ಮಿಕ್ಕಿ ಸುಳ್ಳು ಮಗ ಇರ್ಬೇಕಂತೇಳಿ
ಅಲ್ಲ, ಅಂದ್ರ ಅಷ್ಟು ನನ್ನ ಮ್ಯಾಗ ನಂಬಿಕೆ.
ಮತ್ತೆ ಅದನ್ನ ಹೇಳಕ್ ಬನ್ನಿ.
ಮತ್ತಂದ್ರ ಅಂದ್ರೆ ಇವನಿಗೆ ಮಗನಿಗೆ ಒಟ್ಟ ಬೆಂಗಳೂರಿನಿಂದ ಗೊತ್ತಿಲ್ಲ ಅಕ್ಕ, ಒಟ್ಟ ಬೆಂಗಳೂರಿಂದ ಗೊತ್ತಿಲ್ಲ. ನಾ ಅಂದ ಮಾಮ ಇದು ದೇವು ಮತ್ತಂದ್ರ ಫೋನ್ ಹಚ್ಚದ, ಫೋನ್ ಹಚ್ಚಿದ ಹಲೋ ದೇವು ತಂದ ನನಗ.
ಏನೇನ ಯಾರಿಗೆ ನಿನಗಿಟ್ಟು ಸಂಸ್ಕೃತ ನಾ ಮಾತಾಡ್ತೀನಿ,
ಮತ್ ಅದೇ ಏ ನಮ್ಮ ಇಬ್ಬರು ಪರ್ಸನಲ್ ಹಂಗೆಲ್ಲ ಹೇಳಕ್ ಹೋಗ್ಬೇಡ.
ಇದನ್ನೆಲ್ಲ ಹೇಳಿ ಇಲ್ಲ ಮತ್ತೆ ಅದನ್ನ ಯಾಕೆ ಪಾಪ ಹೇಳು,
ಹಾ ಸರಿ, ಫೋನ್ ಹಚ್ಚದ್ರಿ. ಫೋನ್ ಹಚ್ಚ ಮಗ ಮಾಮ ಎಲ್ಲಿದ್ದೇವು ತಂದ.
ಚಾನ್ಸ ಇಲ್ಲ. ಏನಂದಿನ ಕರೆಕ್ಟ್ ಹೇಳು. ಇಟ್ಟು ಒಳ್ಳೆ ಮಾತುಗಳು ನನ್ನ ಭಯ ಬರೋದಿಲ್ಲ, ಅದು ನಮ್ಮ ಶಾಲೆ ಕೆಲಸ ಇಲ್ಲ. ಹೇಳು ಏನಂದಿನಿ ಹೇಳು.
ಹಲೋ
ದೇವ್ಯಾ,
ಅಲ್ಲ, ಅದು ನಾನು ನಿನಗೆ ಗೊತ್ತೈತಿ, ಇಲ್ಲಿ ಮಂದ್ಯಾಗ ಯಾಕೆ ಹೇಳೋದು?
ಅಯ್ಯೋ ಮತ್ತೆ ಅದನ್ನ ಹೇಳ್ಬೇಕು.
ಅವ್ರು ಕೇಳಿದ್ರನ?
ಅವ್ರ ನಂದು ಕೇಳಿದ್ರನು
ಆಯ್ತಪ್ಪ ಅಂದ. ಫೋನ್ ಹಚ್ಚಿದೇವ್ರ ಅಕ್ಕಾರ, ಫೋನ್ ಆಯ್ತು ಅಂತೇಳಿ ನಾವು ಆಡಿಷನ್ಗೆ ಹೋಗೋದ ಮಾಮ, ಬೆಂಗಳೂರು ಗೊತ್ತಿಲ್ಲ ಮತ್ತು ನನ್ನ ಜೊತೆ ಬಾ ಅಂತಂದ. ಆಯ್ತು ಕರ್ಕೊಂಡು ಹೊಂಟಿದ್ರ ಅಕ್ಕಾರ ಬಸ್ಸಿನೇ.
ನನಗಂತೆ ಆಯ್ತು ಬೆಂಗಳೂರು ಗೊತ್ತಿಲ್ಲ ದೇವ್ಯಾ, ನೀ ಬರಬೇಕ ಬೋಸಡಿಕೆ ಅಂದೆ.
ಅವ ಮಾತಾಡ್ತಾನಂಗ ಆಫ್ ಮಾಡ್ಬಿಡು. ಅವ ಊರಿಗೆ ಮಿಕ್ಕಿದ ಮಗ ಅವ.
ಹಾ ನಾ ಮಾತಾಡ್ತೀನಿ, ಆಫ್ ಮಾಡು, ನಿಂದ ಆಫ್ ಮಾಡ್ತೀನಿ.
ಏನ
ಸ್ವಿಚ
ಸ್ವಿಚ್ ಆಯ್ತು ಅಕ್ಕಾರ. ನಾ ಏನಂದ, ಆಯ್ತು ನಡೀಪ ಹೋಗೊಂಡ್ ಬರ್ತೀನಿ, ಜೊತೆ ನಾನು ಬರ್ತೀನಿ ಅಂತ ಅನ್ಕೊಂಡ್ರೆ ಬಸ್ಸಿನ್ಯಾಗ ಅಕ್ಕಾರ ಹೋಗ್ಬೇಕಾದ್ರ ಬಸ್ ಫುಲ್ ರಶ್ ಆಗ್ಬಿಟ್ಟದ್ರಿ.
ಹೌದು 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 ಹೌದು.
ಬಸ್ ಫುಲ್ ರಶ್ ಆಗ್ಬಿಟ್ಟದ, ಸೀಟ್ ಖಾಲಿ ಇಲ್ಲ. ಒಂದು ಸೀಟ್ ಖಾಲಿ ಅದ್ರಿ, ಹುಡುಗಿ ಕೂತದ್ರಿ ಅಲ್ಲಿ. ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕೊಂಡ್ ಕೂತದ ಹುಡುಗಿ.
ಅದು ಕೇಳಿದ್ರನ ಅವರು?
ಆ ಅಲ್ಲ, ಅವ್ರಿಗೆ ಹೇಳ್ಬೇಕಲ್ಲ, ಅದ್ರ ಹಾಲತ್ ಏನೋ ಮುಂದೆ ಗೊತ್ತಾಗ್ತದಲ್ಲ,
ಅಲ್ಲ ಅವ್ರು ಏನು ಹಾಕೊಂಡಿದ್ರು ಕೇಳಿದ್ರನು?
ಅದ ಹೇಳ್ಬೇಕಲ್ಲ, ಹೇಳ್ಬೇಕಲ್ಲ ಎಲ್ಲ.
ಹಾಂ ಹಾಂ, ನಾನು ಹಾಕೊಂಡಿನಿ ಅಂತ ಹೇಳ್ಬೇಡ ಬರ್ಮಾಡ.
ಇಲ್ಲ ಇವ ಏನು ಹಾಕೊಂಡಿದ್ರಿ ಇವನು. ಬಸ್ಸಿನಾಗ ಸೀಟ್ ಖಾಲಿ ಇರಕ್ಕಾರ ಒಂದೇ ಸೀಟ್ ಖಾಲಿ ಆದ್ರೆ ಹುಡುಗಿ ಬಲ್ಲಿ ಇವನಿಗೆ ನಿಂತಾನ ಒಂದು 30-40 ಕಿಲೋಮೀಟರ್ ನಿಂತಾನ. ಮೊದಲೇ ಸೇರಿರುವಾಜಿ ಮಗಂದ ಕೂಡ್ಬೇಕಲ್ಲ, ನಾವಂತೂ ನಿಂದಿರ್ತೀವಿ ಆರಾಮಾಗಿ, ಇವು ಮೊದಲೇ ವಾಜಿ. ನನಗೆ ಸೀಟ್ ಬೇಕು ಮಾಮ ತಂದೆವ, ತಡಿ ಒಂದು ಸೆಕೆಂಡ್ ಅದ.
ಹಾಂ ನಿನ್ನ ಮಾಮ
ಏಯ್ ತು ಚುಪ್ ಬೈಟ್ಗೆ ಮಾ ಏಯ್ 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 ಏಯ್
ಏ ನಾ ಅಂದ್ರೆ ಮೆಟ್ಲೆ ಬಡ್ದಂಗೆ ಹಾಕೈತಿ ನಿನಗ. ಅದು ಶಂಕದಿಂದ ಬಂದ್ರೆ ತೀರ್ಥ.
ಕ್ಯಾ ಗೇಮ ಕ್ಯಾ ಹ್ಞೂ ಕರ್ತೆ ಹ್ಯಾ ಕರ್ತೆ
ಏ
ಏ
ಮಾತಾಡ್ಬಾ ಬೋಸುಡಿಕೆ.
ಹುಯ್ ಸ್ವಾಮಿಗಳ ಬಾಯಾಗ ಇಂಥ ಮಾತ.
ಯಾರು ಬೈತಾರ ಒಲೆ?
ಆಕಾರ ಸೀಟ್ ಖಾಲಿ ಇಲ್ರಿ, ಒಂದೇ ಹುಡುಗಿ ಕೂತಿತ್ರಿ, ಸೀಟ್ ಖಾಲಿ ಇತ್ತು. ಆ ಹುಡುಗಿ ನೋಡಿದ್ರ ಕನ್ನಡ ಬರಂಗಿಲ್ರಿ, ಇಂಗ್ಲೀಷ್ ಹುಡುಗಿ. ಈ ಮಗನಿಗೆ ಇಂಗ್ಲೀಷ್ ಬರಂಗಿಲ್ಲ, ಕನ್ನಡ. ನಾ ಅಂದ ಅಂದ ಕಿಸಿದ್ರ ಏನ್ ಮಾಡ್ದ ನೋಡು ಮಮ್ಮ, ಮತ್ತು ಹೋಗಿ ಕೂಡ್ಬೇಕು, ನಾ ಏನು ಮಾಡ್ಲಿ ಅಂತಂದ. ಏನಿಲ್ಲ, ಹುಡುಗಿಗೆ ಕನ್ನಡ ಬರಂಗಿಲ್ಲ, ಇಂಗ್ಲೀಷ್ ಅದ, ಹುಡುಗಿ ಬಲ್ಲಿ ಹೋಗ್ಬೇಕಾದ್ರೆ ಏನು ಮಾಡ್ಲಿ, ಸೀಟ್ ಕೇಳ್ಬೇಕಾದ್ರೆ ಏನು ಮಾಡ್ಲಿ ತಂದ. ನಾ ಅಂದ ಸಿಂಪಲ್ ನೋಡ್ ದೋಸ್ತ, ಹೋಗಿ ಕೂಡ್ಬೇಕಾ ಆಯ್ತು, ಹೋಗಿ hi hello excuse me madam ಅನ್ನೋ ಸೀಟ್ ಬಿಡ್ತಾರೆ, ಕೂತು ಬಿಡು ಅಂದೆ ನಾವು. ಈ ಮಗಾರಿ ಅಕ್ಕ ಅವ್ರ ಹುಡುಗಿ ನೋಡ ಗುಂಗ್ನ್ಯಾ ಜೋಲು ಸುರ್ಸತ್ ಹೋಗಿ ಏನಂದ್ರಿ, hi hello excuse me madam ಅಂತೀವಿ. ನಾ ಅವ್ರು ಉಳ್ಳುಳ್ಯಾಡ್ಸಿ ಒದಿತಾರತ್ ನಾ ಅನ್ಕೊಂಡ್ರ ತೊಡಿ ಮ್ಯಾಗ ಕುಣ್ಸ್ಕೊಂಡು ಲಚ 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 ಮುತ್ತು ಕೊಡಕತ್ತಾಳ ಅಕ್ಕಿ.
ಅದಕ್ಕ ಹುಟ್ಟಿದ್ರೆ ನಮ್ಮಂಗ ಹುಟ್ಟಬೇಕು.
ನಮ್ಮಂಗ ಹುಟ್ಟಿದ್ರ
ನಾ ಮಾಡಿದ್ರೆ ಮುತ್ತು ಕೊಡ್ತಾರ, ಮೆಟ್ಟ ಹರಿತಾವು.
ನಾ ಮಾಡಿದ್ರ
ಹೌದಲ್ಲ? ಅವ ಮಾಡ್ಯಾನ ಅನುಭವ ಐತ ಅವಂಗ,
ಹೌದಾ?
ಅದಕ್ಕ ಹೌದು ಅಂದವ.
ಬೆಂಗ್ಳೂರ್ಗೆ ಹೋಗಿ ಏನೋ ಪವಾಡ ಮಾಡಿದಿತ್ತಲ್ಲ
ಗೋವಾಕ್ ಹೋಗಿದ್ದೆ ನಾ, ಬೆಂಗಳೂರು ಬಿಡು ನೀ.
ಗೋವಾಕ್ ಎದಕ್ಕ?
ತಾಯಿ ಮೊನ್ನೆ ಗೋವಾಕ್ ಹೋಗಿದ್ದೆ, ನಾವೊಬ್ಬನೇ ಹೋಗಿದ್ದಿಲ್ಲ.
ಯಾರ್ಯಾರು? ಹಾ,
ನಾನು ನಿಂಬಲ್ಲಿ ಇಬ್ಬರು ಬಂದಿದ್ರಪ್ಪ.
ಇಬ್ರು ಯಾರ್ಯಾರು?
ಒಬ್ಬವ ವೆಸ್ಟ್ ಇಂಡೀಸ್ ಅವ, ಒಬ್ಬವ ಆಫ್ರಿಕಾದವ.
ಹಾ, ಒಬ್ಬೊಬ್ಬ.
ಇಬ್ಬರು ಬಂದಿದ್ರಪ್ಪ.
ಹಾ,
ಇಬ್ಬರು ಬಂದಿದ್ರು ಗೋವಾದಾಗ, ಸಮುದ್ರನಾಗ, ಹಡಗಿನಾಗ, ನೀರ್ನ್ಯಾಗ.
ಗೋವಾದಾಗ, ಸಮುದ್ರನಾಗ, ಹಡಗಿನಾಗ, ನೀ ಸಮುದ್ರದ ನೀರೇ ಇರ್ತಾವ, ಮತ್ತೆ ಇನ್ನೇನ್ ಇರ್ಬೇಕು?
ಸೈಡ್ ಬೀರ್ ಇರ್ತಾವ.
ಹೈ,
ಗೋವಾದಾಗ, ಸಮುದ್ರನಾಗ, ಹಡಗಿನಾಗ, ನೀರಿನ್ಯಾಗ
ಗೋವಾದಾಗ, ಸಮುದ್ರನ್ಯಾಗ, ಹಡಗಿನಾಗ, ನೀ
ಹೊಂಟಿದ್ದು ಹೊಂಟಿದ್ದು.
ಹೊಂಟಿದ್ರಿ. ಹಾ,
ಇವ ಆ ಮಗ ಆಫ್ರಿಕಾದವ ಸುಮ್ಮ ಕುಂಡಿರ್ಲಿಲ್ಲ.
ಯಾಕ?
ಆಫ್ರಿಕಾ ದೇಶದ ನನ್ನ ದೊಡ್ಡ ಹೆಸರಾಗಬೇಕಂತೇಳಿ ಸಮುದ್ರನಾಗ, ನೀರಿನ್ಯಾಗ ಸೂಜಿ ಒಗದ.
ಪವಾಡ. ಸಮುದ್ರನಾಗ, ನೀರ್ನಾಗ ಸೂಜ್ ಹಳಿದ ಹೊಸದ ಹಗ್ಗ.
ಸೆಕೆಂಡ್ ಹ್ಯಾಂಡ್
ಏನ್ ಮಾಡ್ದ ಮತ್ತ?
ಸೂಜಿ ಒಗದ. ಇವ ವೆಸ್ಟ್ ಇಂಡೀಸ್ ಸುಮ್ಮ ಕುಂಡಿರ್ಲಿಲ್ಲ ಮಗ.
ಇವೇನ್ ಮಾಡ್ದ?
ಇದನ್ನ ನಾ ತಗೊಂಬರ್ಲಿಕ್ಕ ನನ್ನ ದೇಶಕ್ಕೆ ಅವಮಾನ ಅಂತೇಳಿ ಇವ ವೆಸ್ಟ್ ಇಂಡೀಸ್ ಅವ ಒಳಗ ಹೊಕ್ಕ ತಗೊಂಬಂದ
ಹೌದಲ್ಲ, ಅವ ಸುಮ್ ಕೂಡ್ಲಿಲ್ಲ. ಎಲ್ಲಿ ಎಲ್ಲಿ ನೀ ಯಾಕೆ ಕೈ ಹಿಂಗ್ ತರಾಕತ್ತಿ?
ಅಲ್ಲಿ ಸಮುದ್ರನಾಗ. ಓ
ಅಲ್ಲಿ ನೀ ಕೈ ಹಿಂಗ್ ತರಬೇಡಪ್ಪ.
ಅಲ್ಲಿ ಅವ ಒಳಗ ಹೊಕ್ಕ ತಗೊಂಬಂದ.
ಅಲ್ಲಿ ಸರ್ ಇವ ಏನ್ ಮಾಡ್ದ?
ಇವ ವೆಸ್ಟ್ ಇಂಡೀಸ್ ಸುಮ್ಮ ಮಗ ಸುಮ್ಕೊಂಡಿರ್ಲಿಲ್ಲ.
ದೇಶಾಭಿಮಾನ.
ದೇಶಾಭಿಮಾನ. ಇವ ಮಗ ಸೂಜಿ ಹೋಗದಲ್ಲಮ್ಮ ಅಂತೇಳಿ ಇವ ವೆಸ್ಟ್ ಇಂಡೀಸ್ ಅವ ಡಬನ ಹೋಗದ.
ಹಾ, ಇವ ವೆಸ್ಟ್ ಇಂಡೀಸ್ ಹಳಿದ ಹೊಸದ.
ಹ್ಯಾಂಡ್ ಐತೆ ನೋಡಲ್ಲ, ಸೆಕೆಂಡ್ ಹ್ಯಾಂಡ್ ಅಲ್ಲ, ನೀನು ಹೊಸದನ.
ಹೊಸದನ್ನ ಏನ್ ಮಾಡ್ದ?
ಹಾ, ಇವ ಆಫ್ರಿಕಾದವ ಸುಮ್ಮಕೊಂಡಿರ್ಲಿಲ್ಲ, ಈ ಮಗ ನಂದು ತಗೊಂಬಂದಾನ ಅಂತೇಳಿ.
ಹಾ ಹಾ ನಂದನಿ ಬೇಡ ಯಪ್ಪ, ಸೂಜಿಯನ್ನು ನಂದಂದ್ರೆ ಮತ್ತೆ ಬ್ಯಾರೆ ತಿಳ್ಕೊತಾರ ಅವರೆಲ್ಲ.
ಅದೇ ಅದೇ ಈ ಮಗ ನಂದು ತಗೊಂಬಂದಾನ ಅಂತೇಳಿ.
ಹಾ
ಈ ಮಗ ವೆಸ್ಟ್ ಇಂಡೀಸ್ ಅವ, ಡಬ್ಬನ ಹೋಗೋದಲ್ಲ, ಆಫ್ರಿಕಾದವ, ಅವ ಒಳಗೆ ಹೊಕ್ಕ ತಗೊಂಬಂದ.
ಹಾ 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 ಅವನು ಇಲ್ಲೇ ಹೊಕ್ಕ,
ಹಾ, ಜಾಗ ಇಲ್ಲ ಅಲ್ಲಿ, ಒಳಗ ಹೋಗಬೇಕು.
ಅವ ಸೂಜಿ ಒಗದ ಇವ ತಂದ, ಇವ ಡಬಣ ಒಗದ ಅವ ತಂದ, ನೀ ಏನು ಮಾಡಿದಿ ಮಗನ? ಹಾ
ನಾವು ಉತ್ತರ ಕರ್ನಾಟಕದವ, ಅಟ್ಟು ಸುಲಭ ಸೋಲು ಮಗ ಅಲ್ಲ.
ಏನು ಮಾಡ್ದಿ?
ಹುಚ್ಚು ಹೋದೆ,
ಏಯ್ ಹೊಲಸ,
ಹೆಂಗ್ ಹಿಡ್ಕೊಂಬರ್ತಾರೆ ಹಿಡ್ಕೊಂಬರ್ಲಿ ಮಕ್ಕಳವರು.
ಏಯ್ ಅವ್ ಹೆಂಗ್ ಸಿಗ್ತಾವ ಮಗನ?
12 ತಿಂಗಳ ದಿಕ್ಕು ಬದಲಾಗೈತೆ ಅವ್ರಿಗೆ.
ಅವ್ ಹೆಂಗ್ ಸಿಗ್ತಾವ?
ನೀವು ಹೋಗಿ ಟೇಸ್ಟ್ ಮಾಡಿ.
ಬೈಲಿ ಬೆಂಗಳೂರ್ನಾಗ ಏನ ಮತ್ತೆ ಪವಾಡ ಮಾಡಿದಿರ್ತಲ್ಲ,
ಈ ನಮ್ಮಪ್ಪ ಒಂದ್ ದೊಡ್ಡ ಪವಾಡ ಮಾಡ್ಯಾನ, ಅಕ್ಕಿಲಿ ಅನ್ನ ಮಾಡ್ಯಾನ.
ಏನು ಮಾಡ್ಯಾಣ? ಯಾಕ ಇದು ಪವಾಡ ಇದು?
ನಮ್ಮ ಮಮ್ಮಿ ಒಂದು ದೊಡ್ಡ ಪವಾಡ ಮಾಡ್ಯಾಳ, ರವಾಲೆ ಉಪ್ಪಿಟ್ಟು ಮಾಡ್ಯಾಳ.
ನಿಮ್ಮ ಅಜ್ಜಿನೊಬ್ಬ ಪವಾಡ ಮಾಡ್ಯಾಳ ಅಂತ ಮೊಸರಿಲ್ಲ ಮಜ್ಜಿಗೆ ಏನು
ಇಲ್ಲ ತುಪ್ಪ ಮಾಡ್ಯಾಳ.
ನಿಮ್ಮ ಮೊಸರ ನಿಮ್ಮ ಮಜ್ಜಿಗೆ ಏನ್ ಬೇಕಾದ ಮಾಡಿ ನೀವು.
ಬಿಡು ಮತ್ ನಮ್ ತುಪ್ಪ ಅದು.
ನೀ ಏನ ಜೋಡಿ ನಂಬರ್ನ ಹೋಗಿದ್ದಿಲ್ಲ, ನೀ ಹೋಗೋಷ್ಟ್ರೊಳಗ ನೀ ಬರೋದ್ರೊಳಗ ಹಾಡ ಕಲ್ತೀನಿ.
ಹಾ, ಅವ ಸಾಯ್ಬೇಕ ನೀನು? ಅವಲ್ಲ, ತಂಡದ ನಾಯಕ.
ಸತ್
ಹಾ, ನೀ ಹಾಡಾಡ್ತ್ಯಾ?
ಹಾಡ ಕಲ್ತೀನಲ್ಲ.
ನೀನ್ ಆಡ್ತಿ ಸರಿ ಮಂಗ್ರಿ. ಅವ ಆಡ್ತಾನೆ, ಎಂತ ಚಂದ ಆಡ್ತಾನ,
ಅಣ್ಣ ಹಾಡ್ತಾನ? ಹಾ ಹಾಡ್ತಾನೆ. ಕೇಳ, ಹಾಡ ಕಲ್ತಿದ್ದೇನಿ ಇಲ್ಲ ಅಂತ ನೋಡು.
ಕೂಡ ಕ್ಯಾಗ ಆಡ್ತಾನವ. ನಮ್ದ ಅನ್ನ ಗೊತ್ತು. ನೀ ಅದಕ್ಕೆ ಬಂದಿ? ಅವ ಭಾರಿ, ಅವ ಮುಂದೆ ನಮ್ಮನ್ನ ಬಿಟ್ಟು ಹಿಂದ್ಕೊಂಡ್ರೆ ಅವ.
ಮಲಕ ಮಲಕ್ ಮಲಕ್.
ಹಾ, ಆಮೇಲೆ ಮಾಡಮ್ಮ ಅಂದವ. ಒಟ್ಟು ನಾನು ಬೆಳ್ತಂಕ ಜಜ್ಬೇಕಂತ ನಾವ.
ಮತ್ತೆ ಈ ಕಾರ್ಯಕ್ರಮ ಎಷ್ಟಾಗ್ಯದ ನೋಡಿ, ಈ ಟೈಮ್ ಎಷ್ಟಾಗೈತೆ ಸದ್ದ?
ಬೇಕಾ ತೋರ್ ಬಿಡಕ್ಕೆ.
ಈ ಟೈಮ್ ಒಂದಾಗ್ಯದ ಈಗ.
ಹಾ,
ಈಗ 4 5 ತನಕ ಕಾರ್ಯಕ್ರಮ ಮಾಡ್ಬೇಕು, ಮಾಡಿಸಿ ನಾಳೆ ಇದು ಹೋಗ್ಬೇಕು, ಹೋಗಿಸಿ ಬಂದು ನಾಳೆ ಮತ್ತೆ ಬೆಂಗ್ಳೂರ್ಗೆ ಹೋಗ್ಬೇಕು, ಶೂಟಿಂಗ್ ಮುಗಿಸ್ಕೊಂಡು ಹೋಗ್ಬೇಕಲ್ಲ.
ಏ ಹುಚ್ಚೊಳೆ ಮಗನ, ನೀನು ನಾವು ವಾಚ್ ತಂದಿ ಅಂತ ಗೊತ್ತು ನನಗ.
ಹಾ ನೋಡ್ದೆ,
ಎಷ್ಟು ಹಾಡಾಡ್ತಿದೆ ಅದು 100 ರೂಪಾಯಿ ವಾಚ್ ಕೊಟ್ಟು.
100 ರೂಪಾಯಿ ಅನ್ಬೇಡ,
ಏ ಕೈಯ ಮೈ ಕೊಡ್ರಿ ಆಕಿಗೆ. ಇಲ್ಲಿ ಕರೆಂಟ್ ಕೊಟ್ರೆ ಅಲ್ಲಿ ಹರ್ತಿ ಹೊಡ್ಯಾಕತ್ತೈತಿ. ನೀ ಕರೆಂಟ್ ಕೇಬಲ್ ಕರೆಂಟ್ ಕೊಟ್ಟಿಲ್ಲ, ಮತ್ತೆ ಎಲ್ಲ ಹಂಗೆ ಹರ್ತಿ ಹೊಡ್ಯಾಕತ್ತೈತದ.
ಹಂಗಲ್ಲ ಅದು.
ಈ ಕೇಬಲ್ ಅಲ್ಲೈತನು? ಅವಿ ಪ್ಲಸ್ ಮೈನಸ್ ನೋಡಿ ಹಾಕು.
ಹಾ, ನೀ ಪ್ಲಸ್ ಮೈನಸ್ ನೀ ನೋಡಿ ಹಾಕು. ಅದು ಮೊದಲೇ ಅದಕ್ಕದದು ಬಂದು ಹಿಂಗ್ ಮಾಡ್ತದದು.
ಮತ್ತೆ ಅಲ್ಲಿ ಹೊಸ ಬರೇ ಗಾಳಿ ಗಾಳಿ ಗಿಳಿ ಭಾಳ ಬಿಟ್ಟಾದ, ಶಾರ್ಟ್ ಆಗಿಬಿಡ್ತಾದ.
ಈಗ ಆಡ್ಬೇಕ ಬೇಡವಲ್ಲ? ಹೌದು, ಗೊತ್ತಿಲ್ಲ ನಿನ್ ಸುದ್ದಿ.
ಏನು
ಮಣ್ಣತ್ತ ಏನಾಗ್ಯದತ್ತಲ್ಲ, ಮಣ್ಣತ್ತ ಮಣ್ಣತ್ತ.
ಮಣ್ಣತ್ತ ಹಾಡ ಹಾಡ್ತೇತ, ಹಾಡ ಹಾಡ ಹಾಡ.
ಹ್ಮ್, ಹಾಡ್ತಿಲ್ಲ ಬಾ. ಅಣ್ಣ ಸಿದ್ದೋಣ ಏನಾರ ಕಾಣಿಸಲ್ಲ? ಏ ಅಣ್ಣ ಇಲ್ಲೇ ಸೌಂಡ್ ಸ್ವಲ್ಪ ಕೆಂಪದ್ರೊಳಗ ಜಾಸ್ತಿ ಹೇಳ್ರಿ.
ಏ ಹುಚ್ಚ, ಹಾಡಿನಿ ಅವ ಕೈ ಕೆಲಸ ಕೊಡ್ತಾನೆ ಕೊಡು ನೀ.
ಯಾಕ ಹಾಡೆ? ಹಾ, ಮತ್ತೆ ಕೈಗೆ ಕೊಡ್ಬೇಕಲ್ಲ ಈಗ.
ಹಾಡು ಹಾಡು.
ಹಾಡೆ.
ತಡಿ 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 ಅಣ್ಣ, ಏನಾತ್ರಿ?
ಈಗ ಬ್ರದರ್, ನಾ ಒಂದು ಮಾತು ಹೇಳ್ತೀನಿ. ಇಲ್ಲಿ ಸಾವಿರಾರು ಜನ ಬಂದಾರ ಇಲ್ಲಿ, ಹೌದಾ? ಎಲ್ಲರೂ ಇಲ್ಲಿ ಕಾರ್ಯಕ್ರಮ ನೋಡಕ್ ಬಂದಾರ. ನೀವು ಡಿಸ್ಟರ್ಬ್ ಮಾಡಿದ್ರೆ ನಾವು ಕಾರ್ಯಕ್ರಮ ಮಾಡಕ್ ಭಾಳ ಕಷ್ಟ ಆಗ್ತದೆ, ಅರ್ಥ ಆಯ್ತಾ? ಏನ್ ಹೆಸರು ಹೇಳಿ ನಿಮ್ದು? ಹಾ, ಸೋಮು ಕರ್ಬಂಡ್ ನಾಳವ್ರು 100 ರೂಪಾಯಿ ಕೊಟ್ರ ಸಂಜು ಬಸ್ಸಾಗ ಕೊಡ್ತೀನಿ, ಆಯ್ತಾ? ಒಂದ್ ನಿಮಿಷ ಇಲ್ಲಿ ಯಾರು ಕಮಿಟಿ ಅವ್ರು ಬರ್ಕೊಂಬಿಡ್ರಿ, ಅವ್ರು ಆಯಾರಿ ಕೊಡ್ತೀವಿ ಬರ್ಕೋರಿ. ಯಾಕಂದ್ರೆ ಇಲ್ಲಿ ಪದೇ ಪದೇ ನಾನು ಕರ್ಕರ್ ನೀವು ಕೊಡೋದು, ನಾ ಇಲ್ಲಿ ಹೇಳೋದು ಆ ಥರ ಪದೇ ಇದೇ ಮಾಡೋದಾಗತ್ತೆ ಬೆಳತಾಕ ನಾವು. ಅದಕ್ಕೆ ಇಲ್ಲಿ ರೊಕ್ಕ ಕೊಟ್ಟು ಕರ್ಸಿರ್ತಾರ, ಕಿಮ್ಮತ್ತಿನ ಕಲಾವಿದ್ರು ಬಂದಾರ, ಕಿಮ್ಮತ್ ಕೊಡೋದು ಕಲೀರಿ, ಆಯ್ತಾ? ನೀವು ಸನ್ಮಾನ ಮಾಡಾತ್ರಂತ ನೀವು ಎಲ್ಲ ರೀತಿ ಏನು ಕಲಾವಿದರಿಗೆ ನೀವೇನು ಅಭಿನಂದಿಸಬೇಕು, ಸನ್ಮಾನಿಸ್ಬೇಕು ಮಾಡುವಂತ್ರಿ. ದಯವಿಟ್ಟು ಸ್ವಲ್ಪ ಅವಕಾಶ ಮಾಡಿಕೊಡಿ. ಈಗ ಸ್ಟಾರ್ಟ್ ಆಗಿದೆ ಕಾರ್ಯಕ್ರಮ.
ಕಮಿಟಿ ಅವ್ರು ದಯವಿಟ್ಟು ಅಲ್ಲಿ ಕಲಾವಿದರು ಆಯ್ಸಿ ಬರ್ತಿರ್ತಾರೆ, ಅಲ್ಲಿ ಅವ್ರು ಸೈಡ್ ಸರ್ಸ್ಬಿಡ್ರಿ.
ಈಗ ಅವ್ರು ಕಾಮಿಡಿ ನೋಡ್ಬೇಕಂತೇಳಿ ಸಾಕಷ್ಟು ಬರೇ ಕುಂಟೋಜಿ ಅಷ್ಟೇ ಜನ ಸೇರಿಲ್ಲ, ಇಲ್ಲಿ ಸುತ್ತಮುತ್ತಲ ಜನ ಬಂದಾರ ಇಲ್ಲಿ, ಅರ್ಥ ಮಾಡ್ಕೊಡ್ರಿ. ಯಾಕಂದ್ರೆ ಜೋಡಿ ನಂಬರ್ 1 ಈ ರೀಸೆಂಟ್ ಆಗಿ ಅವರು ಕಾರ್ಯಕ್ರಮದೊಳಗೆ ಪಾಲ್ಗೊಂಡಿದ್ದಾರೆ, ಭಯಂಕರ ವೈರಲ್ ಆಗ್ಯದ. ಬಹಳ ಜನ ಸಂಜು ಬಸಯ್ಯ ಮತ್ತು ಪಲ್ಲವಿ ಅವ್ರು ನೋಡ್ಬೇಕು, ಅವ್ರ ಕಾಮಿಡಿ ನೋಡ್ಬೇಕು, ಅವ್ರ ಡ್ಯಾನ್ಸ್ ನೋಡ್ಬೇಕಂತ ಬಂದಿದ್ದಾರೆ. ದಯವಿಟ್ಟು ಅವಕಾಶ ಮಾಡಿಕೊಡ್ರಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದೀನಿ. ಏನೇ ಒಂದು ಆಯರಿ ಪಯರಿ ಬರ್ದಿರ್ತಾರೆ ಅಲ್ಲಿ ನಮ್ಮ ಕಮಿಟಿ ಅವ್ರು
ಅಲ್ಲಿ ಕಲಾವಿದರು ಆಯ್ಸಿ.
ಕುಂಟೋಜಿ ಗ್ರಾಮದ ಯಾವತ್ತು ಪ್ರೇಕ್ಷಕರು ಕಲಾವಿದರಿಗೆ ಯಾವುದೇ ಅಡಚಣೆ ಮಾಡಬಾರ್ದು.
ಕುತ್ಕೊಂಡ್ರ ಬರ್ಕೊರಿ.
ಅವ್ರು ನಮಗೋಸ್ಕರ ಬಂದು ತಮ್ಮ ಕಲಾವಿದವನ್ನು ಪ್ರೋತ್ಸಾಹ ಬಂದಾರ, ಅವರಿಗೆ ಸಹಕಾರ ಮಾಡ್ಬೇಕು ನಾವೆಲ್ಲ. ಸುಮ್ಮನೆ ಏನ್ರ ನಿಂತು ಏನ್ರ ಮಾತಾಡ್ಕೋಬಾರ್ದು, ನೋಡ್ರಿ, ವೀಕ್ಷಣೆ ಮಾಡ್ರಿ, ಖುಷಿ ಪಡ್ರಿ. ಸುಮ್ಮನೆ ಅವ್ರು ಏನ್ರ ಮಾತಾಡ್ಕೋಬಾರ್ದು, ನಮಗೋಸ್ಕರ ಬಂದಾರ ಅವರು.